ಪುರುಷರಿಗೆ ಸರಿಸಮಾನವಾಗಿ ಇವತ್ತು ನಮ್ಮ ಕರಾವಳಿ ಭಾಗದಲ್ಲಿ ಯಾರಾದರೆ ಒಂದು ವೃತ್ತಿ ಮಾಡದಿದ್ದರೆ ಅದು ನಮ್ಮ ಮೀನುಗಾರ ಮಹಿಳೆಯರು. ಮೂರು ಗಂಟೆಗೆ ಎದ್ದುಕೊಂಡು ಹಾರ್ಬರಿಗೆ ಹೋಗಿ ಪುರುಷರು ತಂದ ಮೀನನ್ನು ಬುಟ್ಟಿಯಲ್ಲಿ ಹಿಡ್ಕೊಂಡು ಮನೆ ಮನೆಗೆ ಹೋಗಿ ಅದನ್ನು ಮಾರಿ ಜೀವನವನ್ನು ಸಾಗಿಸ್ತಾರೆ.
ಉಡುಪಿಯಲ್ಲಿ ಮೀನು ಕದ್ದ ಆರೋಪದಲ್ಲಿ ಮಹಿಳೆ ಮೇಲೆ ಹಲ್ಲೆ ಪ್ರಕರಣದ ಹಿನ್ನೆಲೆಯಲ್ಲಿ ಐವರು ಆರೋಪಿಗಳನ್ನು ಮಂಗಳೂರು ಜೈಲಿನಲ್ಲಿ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಭೇಟಿಯಾದರು. ಮಂಗಳವಾರ ಮಂಗಳೂರಿನ ಜಿಲ್ಲಾ ಕಾರಾಗೃಹಕ್ಕೆ ಭೇಟಿ ನೀಡಿದ ಶಾಸಕ ಯಶ್ಪಾಲ್ ಸುವರ್ಣ ಸದ್ಯ ನ್ಯಾಯಾಂಗ ಬಂಧನದಲ್ಲಿರುವ ಐವರು ಆರೋಪಿಗಳನ್ನ ಭೇಟಿಯಾದರು. ಜಾತಿ ನಿಂದನೆ, ಹಲ್ಲೆ ಕೇಸ್ನಲ್ಲಿ ಮೀನುಗಾರ ಮಹಿಳೆಯರು ಜೈಲು ಪಾಲಾಗಿದ್ದಾರೆ. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಯಶ್ಪಾಲ್ ಸುವರ್ಣ, ಕರಾವಳಿಯ ಎರಡು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಪೊಲೀಸ್ ಇಲಾಖೆಯನ್ನ ಅವರ ಕಚೇರಿಯಾಗಿ ಬಳಸುತ್ತಿದೆ. ದುಡಿದು ತಿನ್ನುವವರಿಗೆ ಈ ರೀತಿ ಅನ್ಯಾಯ ಮಾಡಿದ್ರೆ ಯಾರೂ ಕ್ಷಮಿಸಲ್ಲ. ಜೀವದ ಹಂಗು ತೊರೆದು ನಾವು ಮೀನುಗಾರಿಕೆ ಮಾಡುತ್ತೇವೆ. ಪುರುಷರಿಗೆ ಸರಿಸಮಾನವಾಗಿ ಮಹಿಳೆಯರು ಸಹ ಮೀನುಗಾರಿಕೆ ಕೆಲಸ ಮಾಡುತ್ತಾರೆ. ಪೊಲೀಸರು ನಡೆದುಕೊಂಡ ರೀತಿ ಬಹಳ ಬೇಸರವನ್ನುಂಟು ಮಾಡಿದೆ. ಪೊಲೀಸರು ತಮ್ಮ ವರ್ತನೆ ತಿದ್ದಿಕೊಳ್ಳದಿದ್ರೆ ತಕ್ಕ ಉತ್ತರ ನೀಡಬೇಕಾಗುತ್ತೆ. ಆ ಭಾಗದ ಶಾಸಕನಾಗಿ, ಮೀನುಗಾರನಾಗಿ ಅವರ ಜತೆಗೆ ನಿಲ್ಲುತ್ತೇನೆ. ಕಾಂಗ್ರೆಸ್ನವರಿಗೆ ಉಡುಪಿ ಮಂಗಳೂರಿನಲ್ಲಿ ಏನೂ ಸಾಧನೆ ಮಾಡಲಾಗಲ್ಲ. ಈ ರೀತಿಯ ಸುಳ್ಳು ಕೇಸ್ಗಳನ್ನು ದಾಖಲಿಸುತ್ತಿದ್ದಾರೆ. ಕಾರ್ಯಕರ್ತರ ಶಕ್ತಿ ಒಗ್ಗಟ್ಟನ್ನ ಮುಂದಿನ ದಿನಗಳಲ್ಲಿ ತೋರಿಸುತ್ತೇವೆ ಎಂದು ಯಶ್ಪಾಲ್ ಸುವರ್ಣ ಹೇಳಿದರು.
ಆದರೆ ಇಂಥ ಘಟನೆ ಭಾಳ ಪೊಲೀಸರ ಈ ಒಂದು ರೀತಿ ನಡ್ಕೊಂಡ ರೀತಿ ಖಂಡಿತವಾಗಿ ಭಾಳ ಬೇಸರ ಆಗಿದೆ. ಮೊನ್ನೆ ತಾನೇ ಪ್ರತಿಭಟನೆ ಮೂಲಕ ಅದರ ಸತ್ಯಾಂಶವನ್ನು ಹೊರಗಿಟ್ಟಿದ್ದೇವೆ. ಇವತ್ತು ಪಾಪ ಅವರ ಮನೆಯವರೆಲ್ಲ ಭಾಳ ಬೇಸರದಲ್ಲಿದ್ದಾರೆ. ಒಬ್ಬಳ ಮಗು ಚಿಕ್ಕ ಉಂಟು, ಒಬ್ಬರ ಗಂಡ ಹಾಸ್ಪಿಟಲ್ ಇದ್ದಾರೆ. ಅದರಿಂದಾಗಿ ಅವರ ಹತ್ರ ಮಾತುಕತೆ ಮಾಡಲಿಕ್ಕೆ ಬಂದಿದ್ದೇನೆ. ಖಂಡಿತವಾಗಿ ಎರಡು ಮೂರು ದಿನದ ಒಳಗೆ ಅವರ ಬಿಡುಗಡೆ ಆಗ್ತದೆ. ಖಂಡಿತವಾಗಿ ಇಂಥ ಒಂದು ಪೊಲೀಸರ ವರ್ತನೆಯನ್ನು ಖಂಡಿಸ್ತೇವೆ. ಇನ್ನು ಮುಂದಕ್ಕೆ ಪೊಲೀಸರು ಇದರಲ್ಲಿ ತಿದ್ದುಕೊಳ್ಳದಿದ್ದರೆ, ಕಾಂಗ್ರೆಸ್ ಏಜೆಂಟಾಗಿ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಅದೇ ರೀತಿಯಲ್ಲಿ ನಾವು ಉತ್ತರವನ್ನು ಮುಂದಿನಲ್ಲಿ ಅವರಿಗೆ ಕೊಡಬೇಕಾಗ್ತದೆ.
ಶಾಸಕ ಹರೀಶ್ ಪೂಂಜಾ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ನಂದನ್ ಮಲ್ಯ, ಬಿಜೆಪಿ ಮಾಧ್ಯಮ ವಕ್ತಾರ ವಸಂತ್ ಪೂಜಾರಿ ಈ ಸಂದರ್ಭ ಉಪಸ್ಥಿತರಿದ್ದರು.